ಸಂಡೇ ರಜೆ ಇರೋದ್ರಿಂದ ನಾನು ಸ್ವಲ್ಪ ತೋಟದ ಕೆಲಸ ಮಾಡೋಣ ಅಂತ ಈ ಕಡೆ ಬಂದಿದ್ದೀನಿ. ತೋಟ ಮಾಡಿದ್ರಿಂದ ಒಂದು ರೋಚಕ ಕಥೆ ಇದೆ. ಆಲ್ಮೋಸ್ಟ್ 20 ಇಯರ್ಸ್ ಬ್ಯಾಂಗ್ಳೂರ್ ಸಿಟಿ ಒಳಗಡೆ ಇದ್ದಿದ್ದು. ಹೂವಿನ ಗಿಡಗಳನ್ನ ಹಾಕಬೇಕು ಅಷ್ಟು ಇದು ದೃಷ್ಟಿ ಆಗ್ಬಿಡುತ್ತೆ ಅನ್ಸುತ್ತೆ ನಮ್ಮ ಗಿಡಕ್ಕೆ. ತತ್ವನ ಅಳವಡಿಸ್ಕೊಂಡ್ರೆ ಖಂಡಿತವಾಗ್ಲೂ ಕೂಡ. ಹಲೋ ಫ್ರೆಂಡ್ಗಿದ್ದೀರಾ ಎಲ್ರಿಗೂ Rakshusirimane ಚಾನಲ್ಗೆ ಪ್ರೀತಿಯ ಸ್ವಾಗತ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಸಂಡೇ ರಜೆ ಇರೋದ್ರಿಂದ ಬೇಗ ಎದ್ದು ಕೆಲಸ ಎಲ್ಲ ಮುಗಿಸ್ಕೊಂಡು ಎಲ್ಲರೂ ಮನೆ ಮಂದಿಗೆಲ್ಲ ತಿಂಡಿನ ಮಾಡಿಕೊಟ್ಟು ನಮ್ಮ ಕೈ ತೋಟದ ಕಡೆ ಬಂದು ತುಂಬ ದಿನಗಳ ಆಗೋಗಿತ್ತು. ನೋಡೋಣ, ನಮ್ಮ ತೋಟದಲ್ಲಿ ಹೂವಿನ ಗಿಡಗಳು, ಹಣ್ಣಿನ ಗಿಡಗಳು, ತರಕಾರಿ ಗಿಡಗಳನ್ನೂ ಹಾಕಿದ್ವಿ. ಅವೆಲ್ಲ ಹೇಗಿದ್ದಾವೆ ನೋಡೋಣ. ಸ್ವಲ್ಪ ತೋಟದ ಕೆಲಸ ಮಾಡೋಣ ಅಂತ ಈ ಕಡೆ ಬಂದಿದ್ದೀನಿ. ಜೊತೆಗೆ ನನ್ನ ಹಸ್ಬೆಂಡು ಇದ್ದಾರೆ. ಹಾಗೆ ಸ್ವಲ್ಪ ಸಂಡೇ ಮಾತುಕತೆ ಆಡ್ತಾ ನಮ್ಮ ತೋಟದಲ್ಲಿ ಒಂದು ವಾಕ್ ಮಾಡ್ತಾ ನಮ್ಮ ಮಾತನ್ನು ಕಂಟಿನ್ಯೂ ಮಾಡೋಣ. ಇದು ಒಂದು ನಿಮಗೆ ಇನ್ಸ್ಪಿರೇಷನ್ ವಿಡಿಯೋ ಥರನೂ ಆಗ್ಬೋದು. ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಹಾಗೆ ಫ್ರೆಂಡ್ಸ್, ಇನ್ನೂ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ನೋಡ್ತಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ. ಫ್ರೆಂಡ್ಸ್, ಈ ತೋಟ ಮಾಡಿದ್ರಿಂದ ಒಂದು ರೋಚಕ ಕಥೆ ಇದೆ. ಏನಪ್ಪ ಅದು ರೋಚಕ ಕಥೆ ಅಂತ ಅನ್ಕೋಬೋದಲ್ವಾ? ಖಂಡಿತ ಇದೆ. ಯಾವುದೇ ಒಂದು ಕೆಲಸ ಮಾಡಬೇಕು ಅಂದರೆ ಅದು not so easy ಅಲ್ವಾ? ಮತ್ತು ಎಲ್ಲರಿಂದನೂ ಸಪೋರ್ಟು ಕೂಡ ಸಿಗಲ್ಲ ಅಲ್ವಾ? ಹಾಗೆ ನನಗಾಗಿದ್ದು ಕೂಡ. ನನಗೆ ನಾವು ಆಲ್ಮೋಸ್ಟ್ 20 ಇಯರ್ಸ್ ಬ್ಯಾಂಗ್ಳೂರ್ ಸಿಟಿ ಒಳಗಡೆ ಇದ್ದಿದ್ದು. ನಮಗಲ್ಲಿ ಹೆಂಗಾಗಿತ್ತು ಅಂದರೆ ಒಳ್ಳೆ ವಾತಾವರಣ ಇರಲಿಲ್ಲ, ಒಳ್ಳೆ ಗಾಳಿ ಇಲ್ಲ, ಒಳ್ಳೆ ಬೆಳಕಿಲ್ಲ ಅಂತ ಒಂದು ವಾತಾವರಣದಲ್ಲಿ ನಾವಿದ್ದು. ನಮಗೆ ಏನಾಗ್ತಾಯಿತ್ತು ಅಂದರೆ ಈ ಥರ ಒಂದು ಬಯಲು ಪ್ರದೇಶ ಮತ್ತು ಗ್ರೀನರಿ ಅದನ್ನೆಲ್ಲ ನೋಡೋದಂತೂ ನನಗಂತೂ ತುಂಬ ಅಂದರೆ ತುಂಬಾ ಖುಷಿ ಆಗ್ತಾಯಿತ್ತು. ನಾನು ಯಾವಾಗಲಾದರೂ ಊರ ಕಡೆಗೆ ಹೋದರೆ, ನಮ್ಮಮ್ಮ ಮನೆಗೆ ಹೋದರೆ ನಾನು ಫಸ್ಟು ಹೋಗ್ತಾ ಇದ್ದಿದ್ದೇನೆ ಇದಕ್ಕೆ ಹೊಲದತ್ರ. ನನಗೆ ಹೊಲ್ದತ್ರ ಹೋಗಿ ಅಲ್ಲಿ ಬದಿನಲ್ಲಿ ಕೂತ್ಕೊಂಡು ಆ ಗ್ರೀನರಿ ಎಲ್ಲ ನೋಡೋದು, ಅಲ್ಲಿ ಬೆಳೆದಿರೋ ಹೂವು ಕೀಳೋದು, ಈ ಥರ ಎಲ್ಲ ನನಗೆ ತುಂಬ ಇಷ್ಟ ಆಗ್ತಿತ್ತು. ಹಾಗಾಗಿ ಆ ಥರ ವಾತಾವರಣದಲ್ಲಿ ನಾವು 20 ವರ್ಷ ವಾಸ ಇದ್ದು ನಾವು ಆಲ್ ಆಫ್ ಸಡನ್ ಈ ಥರ ಒಂದು ಬಯಲು ಪ್ರದೇಶಕ್ಕೆ ಬಂದಾಗ ನಮಗೇನೋ ಒಂಥರ ಖುಷಿ ಆಗೋಯ್ತು ನನಗಂತೂ. ನಾವು ಆ್ಯಕ್ಚುಲಿ 2022ರಲ್ಲಿ ನಮ್ಮ ಈ ಹೊಸ ಮನೆಗೆ ಬಂದಿದ್ದು. ನೀವು ನೋಡ್ಬೋದು, ಇದು ನಮ್ಮ ಪ್ರೀತಿಯ ಮನೆ. ಈ ಮನೆ ಪಕ್ಕದಲ್ಲೇ ನಾವು ಪುಟ್ಟ ತೋಟನ ಮಾಡ್ಕೊಂಡಿರೋದು. ನನಗೆ ಇಲ್ಲಿ ಬಂದಾಗ ಸ್ವಲ್ಪ ದಿನ ಹಾಗೆ ಸುಮ್ಮನೆ ಇದ್ದೆ. ಈ ಖಾಲಿ ಸೈಟ್ ನೋಡುವಾಗೆಲ್ಲ ಏನಾದರೂ ಮಾಡಬೇಕಲ್ಲ, ಏನಾದರೂ ಮಾಡಬೇಕಲ್ಲ ಈ ಜಾಗದಲ್ಲಿ ಅಂತ ಅನ್ಕೋತಾ ಇದ್ದೆ. ನನ್ನ ಹಸ್ಬೆಂಡಿಗೆ ನಾನು ಹೇಳ್ತಿದ್ದೆ ಇದನ್ನು, ರೀ ಈ ಖಾಲಿ ತೋಟ ಇದೆ ರೀ. ನನಗೆ ಫಸ್ಟ್ ಏನು ಅನಿಸಿತ್ತು ಅಂದರೆ ದೇವ್ರಿಗೆ ಹೂವಿನ ಗಿಡಗಳನ್ನ ಹಾಕಬೇಕು, ದೇವ್ರಿಗೆ ಮುಡ್ಸೋ ಅಂಥ ಹೂವು ಗಿಡಗಳನ್ನ ಅನ್ನೋದು ಫಸ್ಟ್ ನಂದು ಆಸೆ ಆಗಿತ್ತು ಆಯಿತಾ. ಅವ್ರಿಗೆ ಅದನ್ನ ಹೇಳ್ತಿದ್ದೆ, ಅವರು ಒಪ್ಪಲಿಲ್ಲ. ಇಲ್ಲಿ ಯಾಕೆ ಒಪ್ಪಲಿಲ್ಲ ಅಂದರೆ ಅದಕ್ಕೂ ಒಂದು ರೀಸನ್ ಇತ್ತು. ಇದು ಅಂದರೆ ಅಷ್ಟು ಡೆವಲಪ್ಡ್ ಏರಿಯಾ ಅಲ್ಲ, ಡೆವಲಪಿಂಗ್ ಏರಿಯಾ ಇವಾಗ. ಇಲ್ಲಿ ಹಳ್ಳಿ ಪಾಪ ಹಳ್ಳಿ ರೈತರು ಅವ್ರಿಗೇನೋ ಪ್ರಾಬ್ಲಮ್ ಇದ್ದು ಕೃಷಿ ಭೂಮಿನ ಲೇಔಟ್ ಮಾಡಿ ಮಾರಿದ್ದಾರೆ, ಆಯಿತಾ. ರೆವಿನ್ಯೂ ಸೈಟೇ ಇತ್ತು ಇದು. ಅಂಥ ಏರಿಯಾದಲ್ಲಿ ನಾವು ಜಾಗನ ತೊಗೊಂಡು ಮನೆನ ಕಟ್ಟಿದ್ವಿ. ಹಾಗಾಗಿ ತುಂಬ ಮನೆಗಳಿರಲಿಲ್ಲ. ಊರಿನ ಜನಗಳು ಇಲ್ಲಿ ಅವ್ರದ್ದು ಇನ್ನೂ ಸುತ್ತ ಇಲ್ಲಿ ನೀವು ನೋಡ್ಬೋದು, ಇನ್ನು ಸುತ್ತಮುತ್ತ ಎಲ್ಲ ಜಮೀನೆಲ್ಲ ಇದೆ, ಜಮೀನೆಲ್ಲ ಮಾಡ್ಕೊಂಡು ಇದ್ದಾರೆ. ಹೀಗೆ ಜಮೀನ್ ಹತ್ರ ಬರೋ ಜನಗಳು ಅವ್ರದ್ದು ಹಸು ಕರುಗಳು ಮೇಕೆಗಳನ್ನೆಲ್ಲ ಈ ಕಡೆನೇ ಕರ್ಕೊಂಡು ಬರ್ತಾರೆ ಮೇಯ್ಲಿಕ್ಕೆ. ಅಂಥ ಟೈಮಲ್ಲಿ ಈಗ ನಾವು ಗಿಡಗಳನ್ನ ಹಾಕ್ಕೊಂಡ್ರೆ ಎಲ್ಲ ತಿಂದ್ಬಿಡುತ್ತಲ್ವ ಗಿಡಗಳನ್ನೆಲ್ಲ. ಆ ಇಂಟೆನ್ಷನ್ನಿಂದ ಏನು ಹೇಳೋರು ನಮ್ಮ ಮನೆಯವರು, ಬೇಡ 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 ಅಂತ ಹೇಳೋರು. ಸರಿ ಆಯಿತು, ಹೀಗೆ ಒಂದು 6 ತಿಂಗಳು ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡಿ ಮಾಡಿ ಸಾಕಾಗಿ ಅವ್ರ ಕೊನೆಗೂ ಒಪ್ಪಲೇ ಇಲ್ಲ. ಇರಲಿ ನಾನೇ ಏನಾದರೂ ಮಾಡೋಣ ಅಂತ ಹೇಳಿಬಿಟ್ಟು ನನ್ನ ಮಗನ ಹೆಲ್ಪ್ ತೊಗೊಂಡೆ, ಆಯಿತಾ. ನನ್ನ ಮಗನ ಹೆಲ್ಪ್ ತೊಗೊಂಡು ಇದೇ ಜಾಗದಲ್ಲಿ ನನ್ನ ಮಗನಿಗೆ ರಿಕ್ವೆಸ್ಟ್ ಮಾಡಿದೆ ನಾನು, ಇಲ್ಲ ನಿಕ್ಕು ನಿಮ್ಮಪ್ಪ ಒಪ್ತಾ ಇಲ್ಲ, ನಾನು ಕೈತೋಟ ಮಾಡಬೇಕು ಅಂತ ತುಂಬ ಆಸೆ ಪಡ್ತಾಯಿದ್ದೀನಿ, ಅವ್ರು ಒಪ್ತಾ ಇಲ್ಲ, ನಾವೇ ಏನಾದರೂ ಮಾಡೋಣ ಬಾರಪ್ಪ ಅಂತ ಹೇಳಿಬಿಟ್ಟು ನನ್ನ ಕನಸನ್ನ ಈಡೇರಿಸ್ಕೋಬೇಕು ಅಂತ ನಾನು ಸತತ ಪ್ರಯತ್ನ ಮಾಡಿ ಅವನು ಒಪ್ತಾ ಇಲ್ಲ. ಅಮ್ಮ ಬಿಡಮ್ಮ, ಇಲ್ಲಿ ಮೇಕೆಗಳು ಬಂದು ತಿಂದ್ಬಿಡುತ್ತೆ, ದನಗಳು ಬಂದು ತಿಂದ್ಬಿಡುತ್ತೆ. ಈ ಥರ ಮೊದಲೆಲ್ಲ ಈ ಥರ ಬೇಲಿ ಏನು ನೋಡ್ತಾ ಇದ್ದೀವಲ್ಲ, ಸುತ್ತಲೂ ನಾವು ಪ್ರೊಟೆಕ್ಟ್ ಮಾಡ್ಕೊಂಡಿದ್ದೀವಲ್ಲ, ಈ ಥರ ಬೇಲಿ ಏನೂ ಇರಲಿಲ್ಲ. ಖಾಲಿ ಸೈಟ್ ಇದು, ಖಾಲಿ ಸೈಟ್ ಇತ್ತು. ಹಾಗಾಗಿ ಅವ್ರಿಗೂ ಒಂದು ಭರವಸೆ ಇರಲಿಲ್ಲ, ಇಲ್ಲಿ ತೋಟನ ಮಾಡಿದ್ರೆ ನಾವು ಗಿಡನ ಬೆಳಿಬೋದು ಅನ್ನೋ ಭರವಸೆ ಯಾರಿಗೂ ಇರಲಿಲ್ಲ. ಹಂಗಾಗಿ ಯಾರೂ ಸಪೋರ್ಟ್ ಮಾಡಲಿಲ್ಲ ನನಗೆ ಸ್ಟಾರ್ಟಿಂಗಲ್ಲಿ. ಸರಿ, ನನ್ನ ಮಗ ಅಲ್ವಾ, ಮಗನಿಗೆ ಸ್ವಲ್ಪ ಗದರಿಸಿ ಬಾರಪ್ಪ ಅಂತ ಹೇಳಿ ನಾನು ಹೇಳ್ತೀನಿ, ನೀನು ಹಂಗೆ ಆ ರೀತಿ ನನಗೆ ಸಹಾಯ ಮಾಡ್ಬಾ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದೆ. ನಾನು ಫಸ್ಟು ನಾನು ಸ್ಟಾರ್ಟ್ ಮಾಡಿದ್ದು ನನ್ನ ಕೈ ಗಿಡಗಳನ್ನ ಬೆಳೆಸಲಿಕ್ಕೆ. ಈ ಜಾಗ ಏನು ನೋಡ್ತಾ ಇದ್ದೀರಲ್ಲ, ಇಲ್ಲಿಂದ ಇಲ್ಲಿವರೆಗೂ ಅಷ್ಟೇ. ಈ ನಾಲ್ಕು ಇಲ್ಲಿ ನೋಡ್ತಿರೋ ಈ 4 ಗಿಡಗಳನ್ನ 2.5 ವರ್ಷದ ಹಿಂದೆ ಹಾಕಿದ್ದು. ಇದಲ್ಲ ಪಪ್ಪಾಯ ಗಿಡ ಅಲ್ಲ, ಪಪ್ಪಾಯ ಗಿಡ ಲಾಸ್ಟಿಗೆ ಹಾಕಿದ್ದು. ಇಷ್ಟನ್ನ ಹೆಂಗೆ ಮಾಡಿದ್ವಿ ಅಂದರೆ, ನನ್ನ ಮಗನ್ನ ಕರ್ಕೊಂಡು ಇಲ್ಲಿ ಇಟ್ಕೆಗಳಿದೆಯಲ್ಲ, ಇಟ್ಕೆ ಇಲ್ಲೊಂದು ಸ್ವಲ್ಪ ನೀವು ಇಟ್ಕೆಗಳನ್ನ ನೋಡ್ಬೋದು. ಈ ಇಟ್ಕೆಗಳನ್ನ ತೊಗೊಂಡು ಮತ್ತು ಸ್ವಲ್ಪ ಕಲ್ಲುಗಳೆಲ್ಲ ಇತ್ತು, ಆ ಕಲ್ಲುಗಳನ್ನ ಸ್ವಲ್ಪ ಕಟ್ಟೆ ಥರ ಕಟ್ಟಿ ಸ್ವಲ್ಪ ಕಡ್ಡಿಗಳೆಲ್ಲ ಆಚೆಯಿಂದ ತೊಗೊಂಡು ಬಂದು ಒಂದು ಪ್ರೊಟೆಕ್ಷನ್, ದನಗಳೆಲ್ಲ ತಿಂದೇ ಇದ್ರೆ ಹಾಗೆ ಒಂದು ಕಟ್ಟೆ ಥರ ಮಾಡಿ ಅಲ್ಲಿ 4 ಗಿಡನ ಹಾಕಿದ್ವಿ. ಅಲ್ಲಿಂದ ಶುರುವಾಯಿತು ನನ್ನ ಕೈತೋಟದ ಮೇಲಿನ ಪ್ರೀತಿ. ಆಮೇಲೆ ಹೋಗ್ತಾ ಹೋಗ್ತಾ ಅದು ಗಿಡಗಳು ಸ್ವಲ್ಪ ಚೆನ್ನಾಗಿ ಬರೋಕ್ಕೆ ಸ್ಟಾರ್ಟ್ ಆಯಿತು. ಒಂದೊಂದು ಎರಡೆರಡು ಹೂಗಳು ಬಿಡೋಕ್ಕೆ ಸ್ಟಾರ್ಟ್ ಆಯಿತು. ಹೂಗಳು ಬಿಟ್ಟಾದಮೇಲೆ ನನಗೆ ಇನ್ನೊಂದು ಥರ ಇಂಟ್ರೆಸ್ಟ್ ಬಂತು, ಒಂದು ಸ್ವಲ್ಪ ಕೊತ್ತಂಬರಿ ಪುದೀನ ಏನಾದರೂ ಹಾಕ್ಕೋಬೇಕಲ್ವಾ ಅಂತ ಹಾಕ್ಕೊಂಡ್ವಿ. ನೀವು ಇಲ್ಲಿ ನೋಡ್ಬೋದು, ಇದೆಲ್ಲ ಹಳೆ ಗಿಡಗಳೆಲ್ಲ, ಪುದೀನ ಗಿಡಗಳೆಲ್ಲ. ಪುದೀನ ಹಾಕಿದೆ, ಕೊತ್ತಂಬರಿ ಹಾಕಿದೆ, ಅದೆಲ್ಲ ತುಂಬ ಚೆನ್ನಾಗಿ ಬರೋಕ್ಕೆ ಸ್ಟಾರ್ಟ್ ಆಯಿತು. ಅವಾಗ ನಮ್ಮನೆಯವರು ಪಾಪ ಏನೋ ಇವಳು ಇಷ್ಟ ಪಾಪ ಇಷ್ಟೆಲ್ಲ ಕಷ್ಟಪಡ್ತಾ ಇದ್ದಾಳೆ ಅಂತ ಅವರು ಅವತ್ತಿನವರೆಗೂ ಒಂದು ಗಿಡದಲ್ಲಿ ಹೂವು ಬಿಟ್ಟು ನಾನು ಪುದೀನ ಹಾಕಿ ಪುದೀನ ಕೈಗೆ ಬರೋವರೆಗೂ ಕೂಡ ನನ್ನ ಪುಣ್ಯಾತ್ಮ ನನ್ನ ಹಸ್ಬೆಂಡು ನನಗೆ ಸಹಾಯ ಮಾಡೇ ಇಲ್ಲ ತೋಟಕ್ಕೆ, ಆಯಿತಾ.
ಆಮೇಲೆ ಯಾವಾಗ ಎಲ್ಲ ಸ್ವಲ್ಪ ಓಕೆ ಓಕೆ ಅನ್ನಿಸ್ತು, ಹೆಂಗೆ ಹೆಂಗೋ ಪ್ರೊಟೆಕ್ಟ್ ಮಾಡಿಕೊಂಡು ನಾನೇ ಅವ್ರು ನೀರು ಕೂಡ ಹಾಕಕ್ಕೆ ಬರ್ತಿರ್ಲಿಲ್ಲ. ಹೋಗೋಗು, ನಿನ್ಗೆ ಇಲ್ಲಿ ಮಾಡೋದೆಲ್ಲ ಅಷ್ಟು not so easy, ಇಲ್ಲೆಲ್ಲ ಬೆಳೆಯೋಕ್ಕಾಗಲ್ಲ, ಹೋಗು ಹೋಗು ಅಂತ ಹೇಳೋರು. ಆದರೆ ನಾನು ಅಂದ್ಕೊಂಡಿದ್ದನ್ನು ಮಾಡಲೇಬೇಕು ಅಂತ ಹೇಳಿಬಿಟ್ಟು ಹಠವಾಗಿ ತೊಗೊಂಡು ನಾನೇ ಅದು ಸ್ವಲ್ಪ ದನಗಳಿಗೆ ಬರ್ದಂಗೆಲ್ಲ ಕಡ್ಡಿಗಳು ಸೊಪ್ಪುಗಳನ್ನ ಮುಚ್ಕೊಂಡು ನೀರು ಹಾಕ್ಕೊಂಡು ಒಂದಂತು ಗಿಡಗಳನ್ನ ಬೆಳೆಸ್ಕೊಂಡು ನೋಡಿ ಈ ಥರ ಹೂವು ಬಿಡಂಗಾಯಿತು, ಪುದೀನ ಬಂತು, ಕೊತ್ತಂಬರಿ ಬಂತು. ಅದೆಲ್ಲ ಬಂದಮೇಲೆ ನನ್ನ ಹಸ್ಬೆಂಡ್ಗೂ ಏನೋ ಮಾಡ್ತಿದ್ದಾಳೆ, ನಾನು ಏನಾದರೂ ಸಪೋರ್ಟ್ ಮಾಡೋಣ ಅಂತ ಹೇಳಿಬಿಟ್ಟು ಅವಾಗ ಬಂದರು. ಸರಿ ಆಯಿತು, ಏನೋ ಮಾಡ್ತಾಯಿದೆಯಲ್ಲ ಮಾಡೋಣ ಬಿಡು, ಹೋಗಲಿ ಪಾಪ, ಯಾಕೆ ಇಷ್ಟು ಒದ್ದಾಡ್ತಾ ಇದೀಯಾ, ಎಕ್ಸ್ಟೆಂಡ್ ಮಾಡ್ಕೊಡ್ತೀನಿ, ಅದೇನು ಬೆಳ್ಕೊಳ್ತೀಯ ನೋಡೋಣ, ಬೆಳ್ಕೊಂಬಿಡು ಅಂತ. ಆಗ್ಲೂ ಅವ್ರು ಹೇಳಿದ್ದು ನಾನು ಬೆಳಿತೀನಿ ಅಂತಲ್ಲ, ಇಷ್ಟು ಜಾಗ ಮಾಡ್ಕೊಡ್ತೀನಿ, ಅದೇನು ಬೆಳ್ಕೊಳ್ತೀಯ ಬೆಳ್ಕೊ ಅನ್ನೋ ಥರ ಹೇಳಿದರು. ಮೋಸ್ಟ್ಲಿ ಇದು 40 by 40 site. ಹಿಂಗೊಂದು 10 by 40ಗೆ ನಾವು ತೊಗೊಂಡ್ವಿ. ಅವರು ತುಂಬ ಕಷ್ಟಪಟ್ಟರು ಆ್ಯಕ್ಚುಲಿ ಈ ಜಾಗಕ್ಕೆ. ಇಲ್ಲಿ ನಾವು ಮನೆ ಕಟ್ಟೋ ಟೈಮಲ್ಲಿ ಇಲ್ಲೆಲ್ಲ ಸಿಮೆಂಟು ಜಲ್ಲಿ ಎಲ್ಲ ಹಾಕ್ಕೊಂಡಿದ್ವಿ. ಈ ಜಾಗ ಮತ್ತು ಟೈಲ್ಸ್ಗಳೆಲ್ಲ ಬಿದ್ದಿತ್ತು. ಈ ಜಾಗನ ಕ್ಲೀನ್ ಮಾಡೋದು ಕೂಡ ಅಷ್ಟು ಸುಲಭ ಆಗಿರಲಿಲ್ಲ ಆಯಿತಾ. ಆಮೇಲೆ ಅವರು ಪಾಪ ಇಂಟ್ರೆಸ್ಟ್ ತೊಗೊಂಡು ಅದನ್ನು ನನ್ನ ಮಗನ ಹೆಲ್ಪನ್ನು ತೊಗೊಂಡ್ರು. ಮಗಳೇನು ಹೆಲ್ಪ್ ಮಾಡಲಿಲ್ಲ, ಮಗನ ಹೆಲ್ಪ್ನು ತೊಗೊಂಡು ಜಾಗ ಎಲ್ಲ ನೋಡಿ ಅವತ್ತು ಹೇಗಿದ್ದಿದ್ದ ಜಾಗ ಇವತ್ತು ಹೇಗೆ ಮಾಡಿದ್ದಾರೆ ಅಂತ ಹೇಳಿಬಿಟ್ಟು ಕಷ್ಟಪಟ್ಟು ನೆಲ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಅಗ್ದು ಈ ರೀತಿ ಸುತ್ತ ಬೇಲಿನ ಕಟ್ಟಿದರು. ಆಮೇಲೆ ಇನ್ನೊಂದು ವಿಷಯ ನಾನು ಹೇಳಬೇಕು, ಈ ಬೇಲಿ ಕಟ್ಟಲಿಕ್ಕೂ ಕೂಡ ನಾವು ಏನು ಯೂಸ್ ಮಾಡಿರೋದು ಅಂದರೆ ಏನು ಇದಕ್ಕೆ ಇನ್ವೆಸ್ಟು ಕೂಡ ಮಾಡಲಿಲ್ಲ. ಸದ್ಯಕ್ಕೆ ನಮ್ಮ ಮನೆ ಕಟ್ಟೋ ಟೈಮಲ್ಲಿ ಕೆಲವೊಂದು ವೇಸ್ಟ್ ಐಟಮ್ಸ್ ಇತ್ತಲ್ಲ, ಇವೆಲ್ಲ ಕಲ್ಗಳು ಎಕ್ಸ್ಟ್ರಾ ಬಿದ್ದಿದ್ದು, ಇವರು ನಮ್ಮ ಮೇಸ್ತ್ರಿ ಈ ಕಲ್ಗಳು ಯೂಸ್ ಮಾಡೋಕ್ಕಾಗಲ್ಲ ಅಂತ ಹೇಳಿದರು. ಈ ಕಲ್ಗಳನ್ನ ಸಪೋರ್ಟಿವ್ ಕಟ್ಟಿ, ಆಮೇಲೆ ಅಲ್ಲಿ ನೀವು ನೋಡ್ತಿರ್ಬೋದು ಶೀಟು, ನಾವು ಮನೆ ಕಟ್ಟೋ ಟೈಮಲ್ಲಿ ಶೆಡ್ ಕಟ್ಟಿದ್ವಲ್ಲ, ಶೆಡ್ಗೆ ಕಿತ್ತಾಕಿದ್ಮೇಲೆ ಆ ಶೀಟ್ಗಳೆಲ್ಲ ಇತ್ತು. ಆ ಶೀಟ್ಗಳನ್ನೆಲ್ಲ ಸೈಡಿಗೆ ಹಾಕಿ, ಆಮೇಲೆ ಗುಲಾಬಿ ಕಡ್ಡಿ, ಕಾಡು ಗುಲಾಬಿ ಅಂತ ಹೇಳ್ತೀವಲ್ಲ, ಆ ಗುಲಾಬಿ ಗಿಡನ ಎಲ್ಲ ಸುತ್ತಲೂ ಕಟ್ಟಿ ಒಂದು ಬೇಲಿ ಥರ ಮಾಡಿ ಕೊಟ್ಟರು. ಇಷ್ಟು ಮಾಡಿಬಿಟ್ಟು ತಗೋ ನೀನು ಇನ್ನೇನಾದರೂ ಬೆಳ್ಕೊ ಅಂತ ಹೇಳಿ ಬಿಟ್ಬಿಟ್ರು ಅವರು. ಅದಾದಮೇಲೂ ಕೂಡ ಅವರಿಗೇನು ಇದರಲ್ಲಿ ಏನು ಇವಳು ಬೆಳೆದು ಬಿಟ್ಟು ತರಕಾರಿ ಹಣ್ಣು ಬೆಳೆದು ತಿಂತಾಳೆ ಅಂತ ಅವ್ರು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ ಅಂತ ಅಂದ್ಕೊಳ್ತೀನಿ. ಏನಾರು ಮಾಡ್ಕೊತ ನನ್ನ ಮೇಲೆ ಬಿಟ್ಬಿಟ್ರು. ಆಮೇಲೆ ನಾನು ನಿಧಾನಕ್ಕೆ ನರ್ಸರಿನಲ್ಲಿ ಒಂದೊಂದೇ ಒಂದೊಂದೇ ಗಿಡಗಳನ್ನ ತೊಗೊಂಡು ಬಂದು ಹಾಕ್ತಾ ಬಂದೆ. ಕೆಲವೊಂದು ಗಿಡ ಆಮೇಲೆ ಅವ್ರಿಗೆ ಏನು ಇಂಟ್ರೆಸ್ಟು ಅಂದರೆ ಹಣ್ಣು ಗಿಡ ತರಕಾರಿ ಗಿಡಗಳಿಗಿಂತ ಈ ಥರ ಬಿನ್ನಿಸ್ ಗಿಡಗಳು ಬೆಳೆಯೋದು, ಈ ಥರ ತೊಗರಿ ಗಿಡಗಳನ್ನ ಬೆಳೆಯೋದು, ತರಕಾರಿ ಗಿಡಗಳನ್ನ ಬೆಳೆಯೋದು ಅವ್ರಿಗೆ ಇಂಟ್ರೆಸ್ಟ್ ಬಂತು. ಇದನ್ನೇ ಹಾಕ್ತೀಯಲ್ಲ, ಅದು ಈ ಥರ ಗಿಡಗಳನ್ನ ಈ ಥರದ್ದು ತರಕಾರಿನೂ ಬೆಳಿಬೋದಲ್ವಾ ಅಂತ ಹೇಳಿದರು. ಆಯ್ತಪ್ಪ ಸರಿ, ನೀವು ಬೇಡ ಅಂತ ಹೇಳಿದ್ನಾ, ನೀವು ಬೆಳ್ಕೊಳ್ಳಿ ಅಂತ ಹೇಳಿದೆ. ಆಗ ಅವರು ಸ್ಟಾರ್ಟ್ ಮಾಡಿದರು ಈ ಥರ ತರಕಾರಿಗಳನ್ನ ಬೆಳೆದ್ಕೊಡ್ಲಿಕ್ಕೆ. ಈ ಥರ ತೊಗರಿ, ಅಲಸಂಡೆ ಕಾಳು, ಬಿನ್ನಿಸ್ ಕಾಳು ಇದೆಲ್ಲ ಬೆಳೆಯೋದು ಭಾಳ ಇಂಟ್ರೆಸ್ಟು. ನೋಡಿ, ಇದೊಂದು ತೊಗರಿ ಗಿಡ ಒಂದೇ ಗಿಡ ಫ್ರೆಂಡ್ಸ್ ಇದು ನೋಡಿದ್ರೆ 3ರಿಂದ 4 ಗಿಡಗಳಿದೆಯೇನೋ ಅಷ್ಟು ಜಾಗನೂ ಕೂಡ ಇದು ಆವರಿಸ್ಕೊಂಡಿದೆ. ಆದರೆ ಇದು ಒಂದೇ ದೊಡ್ಡ ಗಿಡ ನೋಡಿ, ನೀವು ಬುಡದಿಂದ ಮೇಲ್ವರೆಗೂ ನೋಡಿ ಎಷ್ಟು ಒಂದು ದೊಡ್ಡ ಮರ ಹಾಗೆ ಬೆಳೆದಿದೆ. ಜೊತೆಗೆ ಕಾಯಿಗಳನ್ನ ನೋಡ್ಬೋದು ನೀವು, ಬಂಚು ನೋಡಿ ಎಷ್ಟು ಕಾಯಿಗಳು ಬಿಟ್ಟಿದೆ ಅಂತ ಹೇಳಿ ಹಾಗೆ ಬಾಕೊಂಡ್ಬಿಟ್ಟಿದೆ. ಈ ಬಿಟ್ಟಿರೋ ಕಾಯಿ ಭಾರನ ತಡಿಯೋಕ್ಕಾಗದೇ ಇರೋವಷ್ಟು ಇದು ದೃಷ್ಟಿ ಆಗ್ಬಿಡುತ್ತೆ ಅನ್ಸುತ್ತೆ ನಮ್ಮ ಗಿಡಕ್ಕೆ. ನೋಡಿ ಎಷ್ಟು ಭಾರ, ಎಷ್ಟು ಚೆನ್ನಾಗಿದೆ ಗಿಡಗಳ ಕಾಯಿಗಳು ಅಂತ ಹೇಳ್ಬಿಟ್ಟು. ಕಾಯಿನೂ ಅಷ್ಟೇ, ಇದು ತುಂಬ ದಪ್ಪ ಕಾಯಿ, ತುಂಬ ಚೆನ್ನಾಗಿ ಬರುತ್ತೆ. ನಾನು ಇವತ್ತಿನ ಸಾಂಬಾರಿಗೆ ಕಿತ್ಕೊಳ್ಳೋಣ ಅಂತಲೇ ಬಂದೆ. ಆ ಕಾಯಿನೂ ಅಷ್ಟೇ, ಏನು ತುಂಬ ಚಿಕ್ಕದಲ್ಲ, ಇದಿನ್ನೂ ಸ್ವಲ್ಪ ಬಲಿಬೇಕು. ಇಷ್ಟಿಷ್ಟು ದಪ್ಪ ಕಾಯಿಗಳು ಬಿಡುತ್ತೆ ನೋಡಿ, ಹೀಗಿದೆ. ಇವತ್ತು ಅದೇ ನೋಡೋಣ ಅಂತ ಬಂದೆ, ಸ್ವಲ್ಪ ಕಿತ್ಕೊಳ್ಳೋಣ ಇವತ್ತು. ನಮಗೆ ರಜದ ಟೈಮಲ್ಲಿ ಬಿಟ್ಟರೆ ಬಾಕಿ ಟೈಮಲ್ಲಿ ಬಿಡಿಸ್ಕೊಳಕ್ಕಾಗಲ್ವಲ್ಲ ಅಂತ. ಹೀಗೆ ಒಂದು ಗಿಡನ ಹಾಕೊಂಡ್ರೆ ನೋಡಿ ನಮಗೆ ಒಂದು 3 ಸಾರಿ ನಾವು ತೊಗರಿಕಾಯಿನ ಕಿತ್ಕೋಬೋದು ಅನಿಸುತ್ತೆ. ಲಾಸ್ಟ್ ಟೈಮು ಅಷ್ಟೇ, ನಾವು ವರ್ಷ ಪೂರ್ತಿ ನಾವು ಬೆಳೆದಿದ್ದೇ ನಾವು ತಿಂದ್ವಿ. ಇದು ಹಳೆ ಗಿಡ, ಇದು ಹಳೆ ಗಿಡನೇ, ಹೋದ ವರ್ಷದ ಗಿಡ. ಈ ವರ್ಷ ಇಷ್ಟು ಚೆನ್ನಾಗಿ ಫಸಲು ಬಿಟ್ಟಿದೆ. ಸೊ ಹಿಂಗೆ ಮತ್ತು ಜೊತೆಗೆ ಅವರು ಇಲ್ಲಿ ಈ ಸೈಡಲ್ಲೂ ಒಂದು 4 ಗಿಡಗಳನ್ನ ಹಾಕ್ಕೊಂಡಿದ್ದಾರೆ. ಇಲ್ಲಿ ನೋಡಿ, ತೊಗರಿ ಗಿಡಗಳನ್ನ ಮೋಸ್ಟ್ಲಿ ಇವೆಲ್ಲ ಒಂದು ನೆಕ್ಸ್ಟ್ ಇಯರ್ಗೆ ಬಿಡುತ್ತೆ ಅಂತ ಅನಿಸುತ್ತೆ. ಇಲ್ಲೆಲ್ಲ ಸ್ವಲ್ಪ ಬಿನ್ನಿಸ್ ಗಿಡಗಳನ್ನ ಹಾಕ್ಕೊಂಡಿದ್ದೀವಿ. ಇದು ಲಾಸ್ಟ್ ಟೈಮು ತುಂಬ ಚೆನ್ನಾಗಿ ಬಿಡ್ತು, ಈಗ ಸ್ವಲ್ಪ ಮಧ್ಯದಲ್ಲಿ ಮಳೆ ಕಮ್ಮಿ ಆಯಿತು, ಹಂಗಾಗಿ ಸ್ವಲ್ಪ ಹಾಗೆ ಇದೆ. ಇದೊಂದು ಲೈನಲ್ಲಿ ಪುದೀನ ಎಲ್ಲ ಹಾಕ್ಕೊಂಡಿದ್ದೀವಿ, ಸಾರಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀವಿ. ಈ ಲೈನ್ ಪೂರ್ತಿ ಕೊತ್ತಂಬರಿನೇ ಹಾಕ್ಕೊಂಡಿದ್ದೀವಿ. ಇಲ್ಲಿ ಕೊತ್ತಂಬರಿ ಇದೆ, ಈ ಕೊತ್ತಂಬರಿ ನೋಡಿ ಒಂದು ಸೀಬೆಕಾಯಿ ಗಿಡ ಇದೆ, ಅಲ್ಲೊಂದು ಇದು ಕರಿಬೇವಿನ ಗಿಡನೂ ಕೂಡ ಇದೆ ಚಿಕ್ಕದು, ಇದೊಂದು ಎಳ್ಳಿಕಾಯಿ ಗಿಡ. ಆಮೇಲೆ ನನಗೆ ಮೋರವರು ನನಗೆ ಆಸೆ ಏನು ಅಂದರೆ, ನನ್ನ ತೋಟಕ್ಕೆ ಬಂದರೆ ನಾನು ಹಾಗೆ ಹೋಗಬಾರ್ದು, ತೋಟಕ್ಕೆ ಬಂದರೆ ಏನಾದ್ರು ಕಿತ್ಕೊಂಡು ಹೋಗಬೇಕು, ಆ ಥರ ನನಗೊಂದು ಆಸೆ ಆಯಿತಾ. ಅದು ಈವನ್ನು ಹೂವು ಆಗಿರ್ಬೋದು, ಈವನ್ ತರಕಾರಿನೇ ಆಗಿರ್ಬೋದು, ಹಣ್ಣು ಆಗಿರ್ಬೋದು. ನನಗೆ ಭಾಳ ಫಸ್ಟ್ ನಾನು ಅನ್ಕೋತಿದ್ದು ಹೂವು ಕಿತ್ಕೋಬೇಕು, ಅದು ದೇವರಿಗೆ. ನೆಕ್ಸ್ಟು ಹಣ್ಣಿನ ಗಿಡಗಳನ್ನ ಬೆಳಿಬೇಕು ಅನ್ನೋದು ನನಗೆ ಭಾಳ ಆಸೆ. ಏನು ಹಣ್ಣಿನ ಗಿಡಗಳನ್ನ ಈಸಿಯಾಗಿ ಬೆಳಿಬೋದು ಅಂತ ಯೋಚನೆ ಮಾಡಿದಾಗ ನನಗೆ ಫಸ್ಟ್ ತಲೆಗೆ ಬಂದಿದೆ ಪಪ್ಪಾಯ ಹಣ್ಣಿನ ಗಿಡಗಳು. ಪಪ್ಪಾಯ ಹಣ್ಣಿನ ಗಿಡಗಳನ್ನ ಹಾಕೊಂಡ್ರೆ ಅದು ತಿನ್ನೋಕ್ಕೂ ತುಂಬ ಇಷ್ಟ ಆಗುತ್ತೆ, ಬೆಳೆಯೋದು ಈಸಿ, ಎನಿ ಟೈಮ್ ಹಣ್ಣುಗಳನ್ನ ಬಿಡುತ್ತಲ್ವ. ಹಾಗಾಗಿ ಫಸ್ಟ್ ಪ್ರಿಫರೆನ್ಸು ನಾನು ಪಪ್ಪಾಯ ಹಣ್ಣನ್ನು ಬೆಳಿಬೇಕು ಅಂತ ಅಂದ್ಕೊಂಡೆ. ನೀವಿಲ್ಲಿ ನೋಡ್ಬೋದು ನನ್ನ ಆಸೆಯಂತೆ ಎಷ್ಟು ಪಪ್ಪಾಯ ಗಿಡಗಳನ್ನ ನನ್ನ ತೋಟದಲ್ಲಿ ಬೆಳೆದಿದ್ದೀನಿ ಅಂತ ನೋಡಿದ್ರೆ 1 2 3 4 ಅಲ್ಲಿ ನೋಡ್ಬೋದು ನೀವು ಮೇಲೆ ಎರಡು ಎಷ್ಟು ಚೆನ್ನಾಗಿ ಎಷ್ಟು ದಪ್ಪ ದಪ್ಪ ಹಣ್ಣಿದೆ. ಎರಡು ಹಣ್ಣು ಮರದಲ್ಲೇ ಹಣ್ಣಾಗಿರೋಂಥ ಹಣ್ಣನ್ನು ಕಿತ್ಕೊಂಡು ತಿನ್ನೋ ಅಂಥ ಒಂದು ಖುಷಿ ಏನಿದೆ ಅಲ್ಲ, ಅದ್ರ ಮಜಾನೇ ಬೇರೆ ಬಿಡಿ, ಅಷ್ಟು ಸಂತೋಷ ಕೊಡುತ್ತೆ. ಆ್ಯಕ್ಚುಲಿ ರೈತರು ಏನಾದರೂ ಈ ವಿಡಿಯೋ ನೋಡ್ತಿದ್ರೆ ಏ ಇವ್ರು ಅವರು ಇದೆಲ್ಲ ಏನು ಮಹಾ ಅಂತ ಅನಿಸ್ಬೋದು, ತುಂಬ ಜಮೀನು ಇರೋರಿಗೆ, ತುಂಬ ತೋಟ ಇರೋರಿಗೆ. ಆದರೆ ನಮಗೇನು ಇಲ್ಲದವರು ನಾವು ಈ ಥರ ಬೆಳೆದಾಗ ನಮಗೆ ಅದರಿಂದ ಸಿಗೋ ಅಂಥ ಸಂತೋಷ 100 ಪಟ್ಟು ಜಾಸ್ತಿ. ಅದನ್ನ ನಾವು ಎಕ್ಸ್ಪ್ರೆಸ್ ಮಾಡಲಿಕ್ಕೂ ಆಗಲ್ಲ. ಸೊ ಹೀಗೆ ಒಂದು ಇಲ್ಲಿ ಈ ಲೈನ್ ಫುಲ್ ಪಪ್ಪಾಯ ಗಿಡನೇ ಹಾಕ್ಕೊಂಡಿದ್ದೀವಿ. ನಮಗೆ ಇಲ್ಲಿ ಪಪ್ಪಾಯ ಹಣ್ಣು ಹೆಂಗೆ ಸಿಗ್ತಾ ಇದೆ ಅಂದರೆ, ನಮಗೆ 2 ಡೇಸ್ಗೆ 3 ಡೇಸ್ಗೆ ಒಂದು ದಿನ ಪಪ್ಪಾಯ ರೆಗ್ಯುಲರಾಗಿ ಸಿಗ್ತಾ ಇದೆ ಫ್ರೆಂಡ್ಸ್. ಒಂದು ಗಿಡದಲ್ಲಿ ಹಣ್ಣು ಖಾಲಿ ಆದರೆ ಇನ್ನೊಂದು ಗಿಡ ಸಿಗುತ್ತೆ. ನೋಡಿ, ಅಲ್ಲಿ ಒಂದು ಗಿಡ ಇದೆ, ಇಲ್ಲೂ ಒಂದು ಗಿಡ ಇದೆ. ಸೊ ಒಂದರಲ್ಲಿ ಖಾಲಿ ಆದರೆ ಇನ್ನೊಂದು, ನನ್ನ ಪ್ಲ್ಯಾನ್ ಅಷ್ಟೇ, ನನ್ನ ಪ್ಲ್ಯಾನು ಹಾಗೇ ಇತ್ತು. ಒಂದು ಖಾಲಿ ಆದರೆ ಇನ್ನೊಂದು ಗಿಡದಲ್ಲಿ ಹಣ್ಣು ಬಿಡಬೇಕು. ಆ ಥರನೇ ನಾನು ಒಂದು 2-2 ತಿಂಗಳು 3-3 ತಿಂಗಳು ಗ್ಯಾಪಲ್ಲಿ ಪಪ್ಪಾಯ ಗಿಡನ ನಾನು ನೆಟ್ಟಿರೋದು. ಇಲ್ಲಿ ನೋಡಿ, ಇದು ಒಂದು ಚಿಕ್ಕ ಗಿಡ ಇದೆ. ಇವೆಲ್ಲ ಕಡಿಮೆ ಹಣ್ಣು ಕಡಿಮೆ ಆಗೋಷ್ಟ್ರೊಳಗೆ ಇದು ಬಂದುಬಿಡುತ್ತೆ. ಆ್ಯಕ್ಚುಲಿ ನಾನು ಇನ್ನು ಆ ಲೈನ್ ಇಲ್ಲಿಂದ ಅಲ್ಲಿವರೆಗೂ ಪೂರ್ತಿನೇ ಹಾಕಿದ್ದೆ, ಆ ಕಡೆಯಿಂದನೂ ಅಲ್ಲೂ. ಆದರೆ ಇವರು ಇಷ್ಟೊಂದು ಬರೀ ಪಪ್ಪಾಯ ಗಿಡಗಳನ್ನೇ ಹಾಕಿದೀಯ ಯಾಕೆ ಬೇಡ ಅಂತ ಹೇಳಿಬಿಟ್ಟು ಎಲ್ಲನೂ ಕಿತ್ತಾಕ್ಬಿಟ್ರು ನನ್ನ ಹಸ್ಬೆಂಡು. ಆಮೇಲೆ ನೀವು ಆಮೇಲೆ ಮತ್ತೆ ಹಣ್ಣಿನ ಗಿಡಗಳು ಅಂತ ಬಂದಾಗ ಮತ್ತಿನ್ನೇನು ಬೆಳಿಬೋದು ಅಂತ ನನ್ನ ತಲೆಗೆ ಬಂದು ಇಲ್ಲೊಂದು ದಾಳಿಂಬೆ ಗಿಡನೂ ಹಾಕಿದ್ದೀನಿ ನೋಡಿ. ಇದನ್ನು ತುಂಬ 2-3 ವರ್ಷನೇ ಆಗೋಯ್ತು, 2.5 ವರ್ಷ ಆಯಿತು. ಇದೊಂದು ದಾಳಿಂಬೆ ಗಿಡ ಹಾಕಿದೆ. ಅಲ್ಲೊಂದು ಮಾವಿನ ಸೊಸಿ ಇದೆ ಚಿಕ್ಕದದು. ಮೂಲಂಗಿ ಹಾಕಿದ್ವಿ. ಇವರು ಹಾಗೆ ಬೀಜಕ್ಕಾಗುತ್ತೆ ನೆಕ್ಸ್ಟ್ ಇಯರ್ಗೆ ಒಣಗಿಸಿ ಇಟ್ಕೊಂಡ್ರೆ ನೆಕ್ಸ್ಟ್ ಇಯರ್ಗೆ ನಾವೇ ಹಾಕೋಬೋದು ಅಂತ ಹೇಳ್ಬಿಟ್ಟು ಈ ಗಿಡ ಮೂಲಂಗಿನ ಕೀಳ್ದೇನೆ ಇದನ್ನು ಯಾಕೆ ಸುಮ್ಮನೆ ಆಚೆಯಿಂದ ತರಬೇಕು, ನಾವೇ ಒಣಗಿಸಿಬಿಟ್ಟು ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮೂಲಂಗಿನ ಬೀಜ ಆಗಲಿಕ್ಕೆ ಬಿಟ್ಟಿದ್ದಾರೆ. ಅಂದರೆ ನಾವು ಒಂದನ್ನು ಶುರು ಮಾಡಿದ್ರೆ ಒಂದರಿಂದ ನಮಗೆ ಎಷ್ಟು ಲಾಭ ಪಡ್ಕೋಬೋದು ನೋಡಿ. ಸೊ ಹಾಗಾಗಿ ಇದೊಂದು ಸೀತಾಫಲ ಗಿಡನೂ ಇದರ ಪಕ್ಕದಲ್ಲೇ ಬೆಳೆದಿದೆ. ಇದನ್ನೆಲ್ಲ ನಾನು ನಿಮಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಸಾಮಾನ್ಯವಾಗಿ ನಾವು ಏನಾದರೂ ಮಾಡಬೇಕು ಅಂದಾಗ ಫಸ್ಟ್ ನಾವು ಥಿಂಕ್ ಮಾಡೋದೇ ನೆಗೆಟಿವಿಟಿನ, ಆಗಲ್ಲ, ಮಾಡೋಕ್ಕಾಗುತ್ತೋ ಇಲ್ವೋ, ಇದು ಯಾರು ಮಾಡ್ತಾರೆ, ಹೇಗೆ, ಏನು ಅಂತ. ಸೊ ಅದಲ್ಲ, ನಾನಿದು ತೋಟ ಒಂದು ಎಕ್ಸಾಂಪಲ್ಲಾಗಿ ನೀವು ತೊಗೋಬೋದು. ಇದೇ ಥರ ನೀವು ಬೇರೆ ನಿಮ್ದು ಏನಾದರೂ ಆಸೆ ಕನಸುಗಳಿದ್ರೆ ಒಂದು ಸ್ಟೆಪ್ಪು ಮುಂದೆ ಹೋಗ್ಬಿಟ್ಟು ಅದನ್ನು ಮಾಡಲೇಬೇಕು ಅಂತ ಅಂದ್ಕೊಂಡ್ರೆ ಯಾರ ಕೈಯಿಂದಲೂ ತಡೆಯೋಕ್ಕೆ ಸಾಧ್ಯನೇ ಇಲ್ಲ ಫ್ರೆಂಡ್ಸ್. ಮನುಷ್ಯನ ಕೈಲಿ ಆಗದೆ ಇರೋದು ಆಗಲ್ಲ ಅಂತ ಅನ್ನೋದು ಸಾಧ್ಯನೇ ಇಲ್ಲ ಅಲ್ವಾ? ಹಾಗಾಗಿ ಫಸ್ಟು ನಾವು ಏನು ಮಾಡಬೇಕು ಅಂತ ಅಂದ್ಕೋಬೇಕು. ಅಂದ್ಕೊಂಡ್ಮೇಲೆ ಅದನ್ನು ಹೇಗೆ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಬೇಕು. ಪ್ಲ್ಯಾನ್ ಮಾಡಿದ್ಮೇಲೆ ಮಾಡಲೇಬೇಕು ಅಂತ ಮನಸ್ಬಿಟ್ಟು ಅದಕ್ಕೆ ಅದನ್ನ ಯೋಜನೆಗೆ ಜಾರಿಗೆ ತರಬೇಕು. ನಾನೊಂದು ತೋಟ ಎಕ್ಸ್ಪ್ಲನೇಷನ್ನೇ ನಿಮಗೊಂದು ಎಕ್ಸಾಂಪಲ್ಲಾಗಿ ಕೊಟ್ಟಿದ್ದೀನಿ ಅಷ್ಟೇ. ಇದಕ್ಕೆ ನೀವು ನಿಮ್ಮ ಜೀವನದಲ್ಲಿ ನೀವೇನಾದರೂ ಸಾಧಿಸ್ಬೇಕು ಅಂತಿದ್ರೆ ಇದೇ ತತ್ವನ ಅಳವಡಿಸ್ಕೊಂಡ್ರೆ ಖಂಡಿತವಾಗ್ಲೂ ಕೂಡ ಯಶಸ್ಸಿನ ದಾರಿನ ಹಿಡಿಬೋದು. ದೇವ್ರಿಗೆ ಬುದ್ಧಿಶಕ್ತಿ ಕೊಟ್ಟಿರೋದು ಮನುಷ್ಯನಿಗೆ ಮಾತ್ರ ಅಲ್ವಾ, ಮನುಷ್ಯ ಮಾತ್ರ ಅಲ್ಲ ಎಲ್ಲನೂ ಸಾಧನೆ ಮಾಡಲಿಕ್ಕಾಗೋದು. ಹಾಗಾಗಿ ಸೊ ಆಗಲ್ಲ ಅಂತ ಯಾವತ್ತೂ ಕೂಡ ಕೈ ಕಟ್ಟಿ ಕೂರಬಾರ್ದು ಅನ್ನೋದು ನನ್ನ ಒಂದು ಅನಿಸಿಕೆ. ಎಲ್ಲ ಸಾಧ್ಯ ಆಗುತ್ತೆ, ಮಾಡಬೇಕು ಅಷ್ಟೇ, ಮಾಡೋ ಮನಸ್ಸಿರಬೇಕು ಆಬ್ವಿಯಸ್ಲಿ. ಆಮೇಲೆ ನಾವೇನಾದರೂ ಮಾಡೋಕ್ಕೆ ಹೊರಟಾಗ ಮನೆ ಫ್ಯಾಮಿಲಿಯವ್ರ ಬೆಂಬಲನೂ ಕೂಡ ಅಷ್ಟೇ ಮುಖ್ಯ ಆಗುತ್ತೆ. ನಾವು ಮಾಡೋಕ್ಕೆ ಹೊರಟ್ರೆ ಖಂಡಿತ ಅವರು ಸಪೋರ್ಟ್ ಮಾಡ್ತಾರೆ. ಏನೂ ಮಾಡ್ದೇ ಇದ್ದರೆ ಯಾರು ಸಪೋರ್ಟ್ ಮಾಡ್ತಾರೆ ಹೇಳಿ ಅಲ್ವಾ? ಹಾಗೆ ನಾನು ಫಸ್ಟು ಇಲ್ಲಿ ಬಂದು ಒಂದು ಚಿಕ್ಕ ಜಾಗನ ಹಠ ಮಾಡಿ ಇಟ್ಟಿಗೆಯಿಂದ ಕಟ್ಟಿ ಗಿಡಗಳನ್ನ ನೆಟ್ಟಿಲ್ಲ ಅಂದರೆ ಇವತ್ತು ನನ್ನ ಹಸ್ಬೆಂಡು ನನಗೆ ಇಷ್ಟು ದೊಡ್ಡ ತೋಟನ ಮಾಡಿಕೊಡ್ತಾ ಇರಲಿಲ್ಲ. ನಾನಿವತ್ತು ಇಷ್ಟು ಮುದ್ದು ಮುದ್ದಾಗಿರೋವಂಥ ಅದು ಕಾಯಿಗಳನ್ನ ಕಿತ್ಕೊಂಡು ನಾವು ಬೆಳೆದಿರೋವಂಥ ಕಾಯಿನ ಕಿತ್ತು ಸಾಂಬಾರು ಮಾಡ್ತಾ ಇರಲಿಲ್ಲ ಅಲ್ವಾ? ಹಾಗೆ ಅಲ್ವಾ, ನಾವು ಅಂದ್ಕೊಂಡಿದ್ದನ್ನು ಯಾವತ್ತೂ ಸಾಧಿಸ್ಬೇಕು, ಸಾಧಿಸೋವರೆಗೂ ಬಿಡಬಾರ್ದು, ಹಠವಾಗಿರಬೇಕು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಆಮೇಲೆ ಈ ಗಿಡಗಳಿಗೆ ನಾವೇನು ಮತ್ತು ರಾಸಾಯನಿಕ ಗೊಬ್ಬರನ ಏನೂ ಹಾಕೋದಿಲ್ಲ ಫ್ರೆಂಡ್ಸ್. ಇಲ್ಲಿ ನಾನು ಹಾಗೆ ಮೊದಲೇ ಹೇಳ್ದಂಗೆ ಇಲ್ಲಿ ಸ್ವಲ್ಪ ಹಳ್ಳಿ ಟೈಪ್ ಇರೋದ್ರಿಂದ ಹಸುಗಳದ್ದು ಸಂಗ್ಳಿ ಸಿಗುತ್ತೆ. ಪಾಪ ಇವರು ಹೋಗಿ ಅದನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಬಂದು ಈಗ ಜಾಗಕ್ಕೆ ಹಾಕಿ ಹಾಕಿ ಸ್ವಲ್ಪ ಫಲವತ್ತಾಗಿ ಮಾಡಿದ್ದಾರೆ. ಸೊ ಹಂಗಾಗಿ ನಾವೇನು ಗೊಬ್ಬರ ಹಾಕಿಲ್ಲ ಅಂದರೂ ಕೂಡ ಗಿಡಗಳೆಲ್ಲ ತುಂಬ ಚೆನ್ನಾಗೇ ಬರ್ತಿದೆ ನೋಡಿ. ಇದೊಂದು ಗಿಡನೇ ನೋಡಿ ಎಷ್ಟು ಬಂದಿದೆ ಅಂತ. ಈ ಥರದ್ದು ಏನಾದರೂ 4 ಗಿಡಗಳು ಇದ್ಬಿಟ್ಟಿದ್ದಿದ್ರೆ ನಮಗೆ ಪ್ರತಿನಿತ್ಯ ಸಿಕ್ಬಿಡ್ತಾಯಿತ್ತು ತೊಗರಿ ಕಾಯಿ. ಏನಂತೀರ ಫ್ರೆಂಡ್ಸ್? ಆ್ಯಕ್ಚುಲಿ ನನ್ನ ಈ ವಿಡಿಯೋದ ಉದ್ದೇಶ ಬರೀ ನನ್ನ ತೋಟನ ತೋರಿಸ್ಬೇಕು ಅನ್ನೋದು ಮಾತ್ರ ಅಲ್ಲ, ನಾವು ಅಂದ್ಕೊಂಡಿದ್ದನ್ನು ಹೇಗೆ ಸಾಧಿಸಬೇಕು, ನಾವು ಅದ್ರ ಬಗ್ಗೆ ಹೇಗೆ ಪ್ಲ್ಯಾನ್ ಮಾಡಬೇಕು, ಅದ್ರ ಬಗ್ಗೆ ಹೇಗೆ ಯೋಚನೆ ಮಾಡಬೇಕು ಅನ್ನೋದು ಈ ವಿಡಿಯೋದ ತಾತ್ಪರ್ಯ ಆಗಿತ್ತು. Thank you ನೀವು ಇಲ್ಲಿವರೆಗೂ ವಿಡಿಯೋನ ನೋಡಿದ್ದಕ್ಕೆ ಮತ್ತು ನನ್ನ ಜೊತೆ ನೀವು ಕೂಡ ನನ್ನ ತೋಟನ ಸುತ್ತಾಕಿದ್ದಕ್ಕೆ. ನಿಮಗೆ ಈ ವಿಡಿಯೋ ನೋಡಿದ ಮೇಲೆ ಏನನ್ನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇಂಥದೇ ಒಂದು ಒಳ್ಳೆಯ ಇನ್ಫಾರ್ಮೇಷನ್ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.